ದುಷ್ಕರ್ಮಿಯೊಬ್ಬನಿಂದ ಹತ್ಯೆಯಾದ ಬಾಲಕಿಯೊಬ್ಬಳಿಗೆ ಹದಿನೆಂಟು ವರ್ಷಗಳ ಬಳಿಕ ಅಂತ್ಯ ಸಂಸ್ಕಾರದ ಭಾಗ್ಯ ದೊರೆತ ಕರುಣಾಜನಕ ಪ್ರಕರಣವಿದು. ಪೋಷಕರ ಅಳಲು, ಆಕ್ರಂದನ, ಪ್ರತಿಭಟನೆ, ನ್ಯಾಯಾಲಯ ವ್ಯಾಜ್ಯಗಳ ಜೊತೆಗೆ ಕುಟುಂಬವೊಂದು ಸುದೀರ್ಘ ಹದಿನೆಂಟು ವರ್ಷಗಳ ಬಳಿಕ ಮಗಳ ಆತ್ಮಕ್ಕೆ ಮುಕ್ತಿ ನೀಡಿದ ಹೃದಯ ವಿದ್ರಾವಕ ಪ್ರಕರಣವಿದು. ಕೊಡಗಿನ ಅಯ್ಯಂಗೇರಿಯ ಮೊಯ್ದು ಎಂಬವರ ಪುತ್ರಿ ಸಫಿಯಳೆ ಎರಡು ಸಾವಿರದ ಆರರ ಡಿಸೆಂಬರ್ನಲ್ಲಿ ಹತ್ಯೆಯಾದ ದುರ್ದೈವಿ. ಆಕೆ ಸಾಯುವಾಗ ಕೇವಲ ಹದಿಮೂರು ವರ್ಷದ ಬಾಲಕಿ. ಕಾಸರಗೋಡಿನ ಹಮ್ಜಾ ಎಂಬಾತ ಹತ್ಯೆ ಆರೋಪಿ. ಸಫಿಯಾ ಕೊಲೆಯಾಗಿ ಎರಡು ವರ್ಷದ ಬಳಿಕ ಅಂದರೆ ಎರಡು ಸಾವಿರದ ಎಂಟರ ಜೂನ್ ಐದರಂದು ಆಕೆಯ ತಲೆಬುರುಡೆ ಮತ್ತು ಮೂಳೆ ತುಣುಕುಗಳು ಪತ್ತೆಯಾಗಿದ್ದು, ಈವರೆಗೂ ಅವುಗಳನ್ನು ಕಾಸರಗೋಡು ಜಿಲ್ಲಾ ಸೆಷನ್ ನ್ಯಾಯಾಲಯದಲ್ಲಿ ಇರಿಸಲಾಗಿತ್ತು. ಕಳೆದ ಸೋಮವಾರ ಕೋರ್ಟ್ ನಿರ್ದೇಶನದಂತೆ ಅಸ್ಥಿ ಪಂಜರವನ್ನು ಪೋಷಕರಿಗೆ ಹಸ್ತಾಂತರಿಸಲಾಗಿದ್ದು, ಅಯ್ಯಂಗೇರಿಯ ಮುಹಿದ್ದೀನ್ ಜುಮ್ಮಾ ಮಸೀದಿಯಲ್ಲಿ ಇದೇ ಸೋಮವಾರ ಅಂತ್ಯ ಸಂಸ್ಕಾರ ಮಾಡಲಾಯಿತು. ಗುತ್ತಿಗೆದಾರನಾಗಿದ್ದ ಕಾಸರಗೋಡಿನ ಕೆಸಿ ಹಮ್ಜಾ ಮತ್ತು ಮೈಮುನಾ ದಂಪತಿ ಎರಡ್ ಸಾವಿರದ ಆರರಲ್ಲಿ ಸಫಿಯಾಳನ್ನು ಮನೆ ಕೆಲಸಕ್ಕೆ ಸೇರಿಸಿಕೊಂಡು ತಮ್ಮೊಂದಿಗೆ ಗೋವಾಕ್ಕೆ ಕರೆದೊಯ್ದಿದ್ದರು. ಕೆಲ ತಿಂಗಳ ಬಳಿಕ ಆಕೆಯನ್ನು ಮರಳಿ ಕರೆತರುವುದಾಗಿ ಹಮ್ಜಾ ಪೋಷಕರಿಗೆ ಹೇಳಿದ್ದ. ಇದೇ ಆಸೆಯಲ್ಲಿದ್ದ ಸಫಿಯಾ ತಂದೆ ಮೊಯ್ದು ಮಗಳಿಗೆ ಇಷ್ಟವಾದ ನೆಲ್ಲಿಕಾಯಿಯ ಜೊತೆಗೆ ಕಾಸರಗೋಡಿಗೆ ತೆರಳಿದಾಗ ಸಫಿಯಾ ಕಾಣೆಯಾಗಿದ್ದಾಳೆ ಎಂದು ಹಂಸ ಹೇಳಿದ್ದ. ಈ ಬಗ್ಗೆ ಆದೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಲಾಗಿತ್ತು. ಇದಾದ ಒಂದೂವರೆ ತಿಂಗಳ ಬಳಿಕ ಕೇರಳ ಕ್ರೈಂ ಬ್ರಾಂಚ್ ತನಿಖೆಯಲ್ಲಿ ಸಫಿಯಾಳನ್ನು ಹಂಸ ಕೊಲೆ ಮಾಡಿರುವುದು ಬೆಳಕಿಗೆ ಬಂದಿತ್ತು. ಸಫಿಯಾ ಕೆಲಸ ಮಾಡುವಾಗ ಮೈ ಮೇಲೆ ಬಿಸಿ ಗಂಜಿ ಬಿದ್ದು ಗಂಭೀರ ಗಾಯಗೊಂಡಿದ್ದನ್ನೇ ನೆಪವಾಗಿರಿಸಿಕೊಂಡ ಹಂಸ ಕಾನೂನಿಗೆ ಹೆದರಿ ಆಕೆಯನ್ನು ಕೊಲೆ ಮಾಡಿದಲ್ಲದೆ ಮೃತದೇಹವನ್ನು ತುಂಡು ತುಂಡುಗಳಾಗಿ ಕತ್ತರಿಸಿ ಹೂತು ಹಾಕಿದ್ದ. ಗೋವಾದ ಅಣೆಕಟ್ಟಿನ ಬಳಿ ಎರಡ್ ಸಾವಿರದ ಎಂಟು ಜೂನ್ ಐದರಂದು ಮೂಳೆಗಳು ಪತ್ತೆಯಾಗಿದ್ದವು. ಜುಲೈ ಎರಡ್ ಸಾವಿರದ ಹದಿನೈದರಲ್ಲಿ ಕಾಸರಗೋಡು ಸೆಷನ್ ನ್ಯಾಯಾಲಯ ಹಂಸನಿಗೆ ಮರಣದಂಡನೆ ಶಿಕ್ಷೆ ವಿಧಿಸಿತ್ತು. ಬಳಿಕ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕೇರಳ ಹೈಕೋರ್ಟ್ ಶಿಕ್ಷೆಯನ್ನ ಜೀವಾವಧಿಗೆ ಇಳಿಸಿತು. ಅಪರಾಧಿ ಹಂಸನಿಗೆ ಶಿಕ್ಷೆಯಾದರೂ ಸಫಿಯಳ ಅಸ್ಥಿಪಂಜರ ಕೋರ್ಟಿನಲ್ಲೇ ಉಳಿದಿತ್ತು. ಇದನ್ನು ಇಸ್ಲಾಂ ಧರ್ಮದ ಪ್ರಕಾರ ದಫನ ಮಾಡಲು ಅವಕಾಶ ಮಾಡಿಕೊಡುವಂತೆ ಪಬ್ಲಿಕ್ ಪ್ರಾಸಿಕ್ಯೂಟರ್ ಸಿ ಶುಕೂರ್ ಅವರ ಮೂಲಕ ಪೋಷಕರು ಅರ್ಜಿ ಸಲ್ಲಿಸಿದ್ದರು. ಅರ್ಜಿ ಪರಿಗಣಿಸಿದ ನ್ಯಾಯಾಧೀಶ ಸಾನು ಎಸ್ ಪಣಿಕರ್ ಅವರು ಅಸ್ಥಿಪಂಜರ ಹಸ್ತಾಂತರಕ್ಕೆ ಆದೇಶಿಸಿದ್ದರು. ಸಫಿಯಳ ಅಸ್ಥಿಪಂಜರವನ್ನು ಕಾಸರಗೋಡಿನ ಮೊಹಿಮಾತಿನಲ್ಲಿ ಶುದ್ಧಗೊಳಿಸಿ ಬಳಿಕ ಕೊಡಗಿನ ಅಯ್ಯಂಗೇರಿ ಮಸೀದಿಯಲ್ಲಿ ಸೋಮವಾರ ರಾತ್ರಿ ದಫನ ಮಾಡಲಾಯಿತು.